ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಪೂಜೆಗೆ ಸಂಬಂಧಪಟ್ಟ ಕೆಲವೊಂದಷ್ಟು ನಿಯಮಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಪೂಜೆ ಮಾಡುವ ಸಮಯದಲ್ಲಿ ಕೆಲವರು ಖಾಲಿ ಜಾಗದಲ್ಲಿ ಕೂತು, ಅಂದರೆ ಯಾವುದೇ ಮಣೆ ಇಲ್ಲದೆ ಅಥವಾ ಯಾವುದೇ ಚಾಪೆಯನ್ನು ಹಾಸದೆ ದೇವರ ಮನೆಯಲ್ಲಿ ಕೂತು ಪೂಜೆಯನ್ನು ಮಾಡ್ತಾರೆ. ಅದು ಶುಭನ ಅಶುಭನ, ಸರಿನಾ ತಪ್ಪು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಪೂಜೆಯಲ್ಲಿ ಕೆಲವೊಂದಷ್ಟು ವಿಧಿವಿಧಾನಗಳಿರ್ತವೆ. ಹೀಗೆ ಏನೇ ಪೂಜೆ ಮಾಡಬೇಕು, ಹೀಗೆ ಪೂಜೆ ಮಾಡಿದ್ರೆ ದೇವರು ಬೇಗ ಏನೇ ಒಲಿತಾರೆ ಅಂತಲೇ ಹೇಳ್ಬೋದು, ನಮ್ಮಲ್ಲಿರುವ ಕಷ್ಟಗಳನ್ನು ಕಳೀತಾನೆ ಅಂತಲೇ ಹೇಳ್ಬೋದು. ಹಾಗೆ ಆ ಒಂದು ನಿಯಮಗಳನ್ನು ನೀವು ಕೂಡ ಜೀವನದಲ್ಲಿ ಪಾಲಿಸಿಕೊಂಡು ದೇವರಲ್ಲಿ ಈ ರೀತಿ ನಿಯಮಗಳಿಂದ ಪೂಜೆ ಮಾಡೋದ್ರಿಂದ ನಿಮಗೆ ಅನೇಕ ಲಾಭಗಳು ಇದ್ದಾವೆ ಅಂತಲೇ ಹೇಳ್ಬೋದು. ಹಿಂದೂ ಧರ್ಮವು ದೇವರ ಪೂಜೆ ಪುನಸ್ಕಾರಗಳನ್ನು ಮಾಡುವುದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ನಿಯಮಗಳನ್ನು, ರೀತಿ ರಿವಾಜುಗಳನ್ನು ಹೇಳಿದೆ ಅಂತಲೇ ಹೇಳ್ಬೋದು. ಅವುಗಳನ್ನು ನಾವು ಸರಿಯಾಗಿ ಪಾಲಿಸದೇ ಇದ್ದರೆ ಪೂಜೆ ಮಾಡಿಯೂ ಅದು ವ್ಯರ್ಥವೆನಿಸಿಕೊಳ್ಳುತ್ತದೆ. ಹೌದು ಸ್ನೇಹಿತರೆ, ಒಂದು ರೀತಿ ನಿಯಮವನ್ನು ನಾವು ಪಾಲಿಸದೆ ಪೂಜೆ ಮಾಡಿದ್ರೆ ಅದು ವ್ಯರ್ಥವಾಗುತ್ತೆ ಅಂತಲೇ ಹೇಳ್ಬೋದು. ಅಂತಹ ಪೂಜೆಯಿಂದ ನಮಗೆ ನಷ್ಟ ಹೆಚ್ಚಾಗುವುದೇ ಹೊರತು ಯಾವುದೇ ಲಾಭ ಕೂಡ ದೊರೆಯೋದಿಲ್ಲ ಅಂತಲೇ ಹೇಳ್ತಿದ್ದಾರೆ. ಧರ್ಮಗ್ರಂಥಗಳಲ್ಲೂ ನಾವು ಪೂಜೆ ಮಾಡುವಾಗ ನಿಯಮಗಳನ್ನು ಗಮನದಲ್ಲಿಟ್ಟುಕೊಂಡು ಪೂಜೆಯನ್ನು ಮಾಡಬೇಕೆಂದು ಹೇಳಿದೆ. ಹೌದು, ಧರ್ಮಗ್ರಂಥಗಳಲ್ಲಿ ನಾವು ಕೆಲವೊಂದಷ್ಟು ನಿಯಮಗಳನ್ನು ನೆನಪಲ್ಲಿಟ್ಕೊಂಡು ನಾವು ಪೂಜೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಉದಾಹರಣೆಯಾಗಿ ತೆಗೆದುಕೊಳ್ಳುವುದಾದರೆ, ಪೂಜೆಯ ಸಮಯದಲ್ಲಿ ತಲೆಯನ್ನು ಸೀರೆಯ ಸೆರಗಿನಿಂದ ಅಥವಾ ಇನ್ನಾವುದೇ ಹತ್ತಿ ಬಟ್ಟೆಯಿಂದ ಮುಚ್ಚಿಕೊಳ್ಳುವುದು ಆಗಿರ್ಬೋದು ಅಲ್ವಾ? ಹೌದು ಸ್ನೇಹಿತರೆ, ಕೆಲವೊಬ್ಬರು ಪೂಜೆಯ ಸಮಯದಲ್ಲಿ ತಲೆಗೆ ಬಟ್ಟೆಯನ್ನು ಅಥವಾ ಸೆರಗಿನಿಂದ, ಸೀರೆ ಸೆರಗಿನಿಂದ ತಲೆಯನ್ನು ಮುಚ್ಚಿಕೊಳ್ತಾರೆ. ಹಾಗೆ ಪೂಜೆಯ ಸಮಯದಲ್ಲಿ ಶುದ್ಧವಾದ ಹಾಗೂ ಸ್ವಚ್ಛವಾದ ಬಟ್ಟೆಯನ್ನು ಧರಿಸುವುದು ಆಗಿರ್ಬೋದು. ಸರಿಯಾದ ದಿಕ್ಕಿಗೆ ಮುಖ ಮಾಡಿ ಕುಳಿತು ಪೂಜೆಯನ್ನು ಮಾಡುವುದು ಇದು ಕೂಡ ಆಗಿರ್ಬೋದು. ಇದೆಲ್ಲದರ ಜೊತೆಗೆ ಪೂಜೆ ಮಾಡುವಾಗ ಸೂಕ್ತವಾದ ಆಸನದ ಮೇಲೆ ಕುಳಿತು ಪೂಜೆಯನ್ನು ಮಾಡುವುದು ಕೂಡ ಒಂದು ಅಭ್ಯಾಸ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಯಾವುದೇ ಆಸನದ ಮೇಲೆ ಕುಳಿತುಕೊಳ್ಳದೆ ಖಾಲಿ ನೆಲದ ಮೇಲೆ ಕುಳಿತು ಪೂಜೆ ಮಾಡುವುದನ್ನು ನಾವು ಗಮನಿಸಿರ್ತೇವೆ. ಅದು ಸರಿನಾ ತಪ್ಪಾ ಅನ್ನೋದನ್ನು ನೋಡೋಣ ಈ ವಿಡಿಯೋದಲ್ಲಿ. ಹಾಗೆ ಪೂಜೆಗೆ ಸಂಬಂಧಿಸಿದ ಕೆಲವೊಂದಷ್ಟು ಧಾರ್ಮಿಕ ನಂಬಿಕೆಗಳು ಇದ್ದಾವೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ದೇವರ ಕೋಣೆ ಅಥವಾ ದೇವರ ವಿಗ್ರಹ ಅಥವಾ ಫೋಟೋಗಳನ್ನು ಇಟ್ಟಿರುವ ಸ್ಥಳ ಭಕ್ತನು ಕುಳಿತುಕೊಂಡಿರುವ ಆಸನಕ್ಕಿಂತಲೂ ಎತ್ತರದಲ್ಲಿರಬೇಕು ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ಬರು ಅತಿ ಎತ್ತರದಲ್ಲಿ, ಅಂದರೆ ಅವರು ತಾವು ನಿಂತುಕೊಂಡರೂ ತಲೆಗಿಂತಲೂ ಎತ್ತರದಲ್ಲಿ ಗೋಡೆಯ ಮೇಲೆ ದೇವರ ಫೋಟೋ ವಿಗ್ರಹವನ್ನು ಇಡುತ್ತಾರೆ. ಇದನ್ನು ಸರಿ ಅಂತ ಹೇಳೋದಕ್ಕೆ ಆಗಲ್ಲ. ದೇವರ ವಿಗ್ರಹ ಅಥವಾ ಫೋಟೋ ನಿಮ್ಮ ಎದೆಯ ಭಾಗಕ್ಕೆ ಸಮನಾಗಿರಬೇಕು. ಧರ್ಮಗ್ರಂಥಗಳಲ್ಲೂ ಎದೆ ಭಾಗಕ್ಕಿಂತ ಎತ್ತರದಲ್ಲಿ ದೇವರ ವಿಗ್ರಹ ಅಥವಾ ಫೋಟೋವನ್ನು ಇಡುವುದು ಸರಿಯಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಹಾಗೆ ಬಂದ್ಬಿಟ್ಟು ನಾವು ಪೂಜೆ ಮಾಡುವಾಗ ಕೆಲವೊಂದಷ್ಟು ನಿಯಮಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕು ಅಂತಲೇ ಹೇಳ್ಬೋದು. ದೇವರ ಪೂಜೆಯನ್ನು ಮಾಡುವಾಗ ಒಂದು ಕುಶ ಆಸನದ ಮೇಲೆ ಕುಳಿತು ಪೂಜೆಯನ್ನು ಮಾಡಬೇಕಾಗತ್ತೆ. ಆಸನದ ಮೇಲೆ ಕುಳಿತುಕೊಳ್ಳುವ ಮುನ್ನ ಒಂದು ಸ್ವಚ್ಛವಾದ ಅಥವಾ ಶುದ್ಧವಾದ ಬಟ್ಟೆಯನ್ನು ಅದರ ಮೇಲೆ ಹಾಸಿ ನಂತರ ಕೂತ್ಕೊಂಡು ಪೂಜೆ ಮಾಡಬೇಕಾಗತ್ತೆ.
ದೇವರ ಪೂಜೆಯನ್ನು ಮಾಡುವಾಗ ನಿಮ್ಮ ಮುಖ ಯಾವಾಗಲೂ ಪೂರ್ವ ದಿಕ್ಕಿಗೇನೆ ಇರಬೇಕು. ಪೂಜೆ ಮಾಡುವಾಗ ನಿಮ್ಮ ಬಲಭಾಗದಲ್ಲಿನ ಗಂಟೆ, ಧೂಪ, ಅಗರಬತ್ತಿ ಮತ್ತು ದೀಪವನ್ನು ಇಟ್ಕೊಳ್ಬೇಕು. ಅಂದರೆ ಪೂಜೆ ಮಾಡಬೇಕಾದ್ರೆ ಬಲಭಾಗದಲ್ಲಿ ಗಂಟೆ, ಧೂಪ, ಅಗರಬತ್ತಿ ಮತ್ತು ದೀಪವನ್ನು ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಎಡಭಾಗದಲ್ಲಿ ಬಂದ್ಬಿಟ್ಟು ಹಣ್ಣುಗಳು, ಹೂವುಗಳು, ನೀರಿನ ಪಾತ್ರೆ ಮತ್ತು ಶಂಖದಂತಹ ಪೂಜಾ ಸಾಮಗ್ರಿಗಳನ್ನು ಇಟ್ಕೋಬೇಕಾಗತ್ತೆ. ಪೂಜೆ ಮಾಡುವಾಗ ಆಸನದ ಮೇಲೆ ಕುಳಿತುಕೊಂಡೇ ಯಾಕೆ ಪೂಜೆ ಮಾಡಬೇಕಂತ ಅಂದರೆ, ಧಾರ್ಮಿಕ ಗ್ರಂಥಗಳು ದೇವರ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಭಕ್ತರ ಮತ್ತು ದೇವರು ಹಾಗೂ ದೇವತೆಗಳ ನಡುವೆ ಭಕ್ತಿಪೂರ್ವಕ ಸಂವಹನ ನಡೆಯುತ್ತದೆ ಎಂದು ಹೇಳುತ್ತೆ. ಆದ್ರಿಂದ ಮನಸ್ಸು ಮತ್ತು ದೇಹವು ಸ್ಥಿರವಾಗಿರಬೇಕು ಮತ್ತು ಆಸನದ ಮೇಲೆ ಕುಳಿತುಕೊಳ್ಳುವುದು ಸ್ಥಿರತೆಯನ್ನು ಕಾಪಾಡಿಕೊಳ್ಳಲು ಸಹಾಯವನ್ನ ಮಾಡುತ್ತೆ ಅಂತಲೇ ಹೇಳ್ಬೋದು. ಪ್ರಾಚೀನ ಕಾಲದಿಂದಲೂ ಋಷಿಮುನಿಗಳು ಹಾಗೂ ಸಂತರು ಧ್ಯಾನಕ್ಕಾಗಿ ಅಥವಾ ಪೂಜೆಗಾಗಿ ವಿಶೇಷವಾದ ಆಸನಗಳನ್ನು ಕೂಡ ಬಳಸ್ತಾ ಇರ್ತಾರೆ. ಹಾಗಾಗಿ ನಾವು ಕೂಡ ಈ ನಿಯಮಗಳನ್ನು ಅನುಸರಿಸೋದ್ರಿಂದ ಉತ್ತಮ ಫಲಿತಾಂಶಗಳು ಕೂಡ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಮತ್ತೆ ಪೂಜೆಯನ್ನು ಧರ್ಮಗ್ರಂಥದ ಪ್ರಕಾರ ಅರ್ಥಪೂರ್ಣವೆಂದು ಪರಿಗಣಿಸಲಾಗುತ್ತದೆ. ನೋಡಿದ್ರಲ್ಲ, ನಾವು ಯಾವುದೇ ಆಸನದ ಮೇಲೆ ಕೂತ್ಕೊಂಡು ಪೂಜೆ ಮಾಡಲಿಲ್ಲ ಅಂದರೆ ಅದು ಅರ್ಥಪೂರ್ಣ ಅಂತಲೇ ಹೇಳ್ಬೋದು, ಅಂದರೆ ಪೂರ್ಣವಾಗಿಲ್ಲ ಅಂತಲೇ ಹೇಳ್ಬೋದು. ಹಾಗೆ ದೇವರ ಪೂಜೆಯನ್ನು ಮಾಡುವಾಗ ನಾವು ಕುಶಾಸನದ ಮೇಲೆ ಕುಳಿತು ಪೂಜೆಯನ್ನು ಮಾಡುವುದು ತುಂಬಾ ಒಳ್ಳೆಯದಾಗಿರುತ್ತೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ ಕುಶಾಸನ ಇಲ್ಲದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಮರದ ಆಸನವನ್ನು ಕೂಡ ಬಳಸ್ಬೋದು ಅಂತ ಹೇಳ್ತಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನೀವು ಯಾವುದಾದ್ರೂ ಒಂದು ಆಸನದ ಮೇಲೆ ಕೂತ್ಕೊಂಡು ಪೂಜೆಯನ್ನು ಮಾಡಿದ್ರೆ ಮಾತ್ರ ದೇವರು ನಿಮ್ಮ ಭಕ್ತಿಗೆ ಒಲಿಯುತ್ತಾರೆ. ಹಾಗೆ ನೀವು ಪೂಜೆಯನ್ನು ಮಾಡಿರ್ತೀರಲ್ಲ, ಅದು ಸಾರ್ಥಕ ಅನಿಸಿಕೊಳ್ಳುತ್ತೆ. ನೀವು ಖಾಲಿ ನೆಲದ ಮೇಲೆ ಕೂತು ಪೂಜೆಯನ್ನು ಮಾಡಿದ್ರೆ ನೀವು ಮಾಡಿದ ಪೂಜೆ ಎಲ್ಲ ವ್ಯರ್ಥವೆನಿಸಿಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.